ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to JC Kannada channel. ಈ ವಿಡಿಯೋದಲ್ಲಿ 2025ರಲ್ಲಿ ವಸಂತ ಪಂಚಮಿಯು ಯಾವಾಗ ಬಂದಿದೆ, ವಸಂತ ಪಂಚಮಿಯ ಶುಭ ಮುಹೂರ್ತ ಯಾವಾಗ ಇದೆ, ವಸಂತ ಪಂಚಮಿಯ ತಿಥಿ ಸಮಯ ಯಾವಾಗ ಇದೆ, ಮಕ್ಕಳು ಏನಾದರೂ ಓದುವುದರಲ್ಲಿ ತೊಂದರೆ ಇದ್ದರೆ, ತೊದಲಿಕೆ ಇದ್ದರೆ ಈ ವಸಂತ ಪಂಚಮಿಯ ದಿನ ಈ ಒಂದು ಸಣ್ಣ ಕೆಲಸ ಮಾಡುವುದರಿಂದ ಪರಿಹಾರ ಸಿಗುತ್ತದೆ. ಆ ಸಣ್ಣ ಕೆಲಸ ಯಾವುದು, ಈ ಎಲ್ಲ ಮಾಹಿತಿಯ ಬಗ್ಗೆ ಜೊತೆಗೆ ವಸಂತ ಪಂಚಮಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಸಂತ ಪಂಚಮಿ ಎಂದರೇನೆ ತುಂಬ ವಿಶೇಷ. ಈ ವಸಂತ ಪಂಚಮಿಯ ಹಬ್ಬವನ್ನು 2025ರಲ್ಲಿ ಫೆಬ್ರವರಿ ತಿಂಗಳಲ್ಲಿ ಆಚರಿಸಲಾಗುತ್ತದೆ. ಸರಸ್ವತಿ ದೇವಿಯು ಮಾಘ ಮಾಸದ ಶುಕ್ಲ ಪಕ್ಷದ 5ನೇ ದಿನದಂದು ಜನಿಸಿದಳು ಎಂದು ಶಾಸ್ತ್ರ ಪುರಾಣಗಳಲ್ಲಿ ಹೇಳಿದ್ದಾರೆ. ಇನ್ನು ಶಾಸ್ತ್ರಗಳ ಪ್ರಕಾರ ವಸಂತ ಪಂಚಮಿಯಂದು ಕೆಲವು ವಿಶೇಷವಾದಂತಹ ಕೆಲಸಗಳನ್ನು ಮಾಡಬೇಕು. ವಿಶೇಷವಾಗಿ ಮಕ್ಕಳು ಇದನ್ನು ಮಾಡುವುದರಿಂದ ಅವರ ಜೀವನದ ಪ್ರತಿ ಹಂತದಲ್ಲಿ ಯಶಸ್ಸು ಪಡೆಯುವಂತೆ ಮಾಡುತ್ತಾಳೆ ಎಂಬ ನಂಬಿಕೆ ಇದೆ. ತಾಯಿ ಸರಸ್ವತಿ ದೇವಿಯ ಆಶೀರ್ವಾದದಿಂದ ಬುದ್ಧಿವಂತಿಕೆ ಮತ್ತು ಮಾತು ಹಾಗೂ ಕಲೆಯನ್ನು ಪಡೆಯುತ್ತಾರೆ ಎಂಬ ನಂಬಿಕೆ ಇದೆ. ಇನ್ನು ಓದುವುದರಲ್ಲಿ ಆಸಕ್ತಿ ಇಲ್ಲದೆ ಪದೇ ಪದೇ ವಿಚಲಿತರಾಗುವ ಮಕ್ಕಳೊಂದಿಗೆ ವಸಂತ ಪಂಚಮಿಯಂದು ಸರಸ್ವತಿ ದೇವಿಯ ಪೂಜೆಯನ್ನು ಮಾಡಿಸಬೇಕು. ವಸಂತ ಪಂಚಮಿಯಂದು ಮಕ್ಕಳ ಕೈಯಿಂದ ಸರಸ್ವತಿ ದೇವಿಗೆ ಹಳದಿ ಹೂಗಳನ್ನು, ಹಣ್ಣುಗಳನ್ನು ಮತ್ತು ಬೆಲ್ಲದ ಅನ್ನವನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಇದರಿಂದ ಸರಸ್ವತಿ ದೇವಿಯು ಪ್ರಸನ್ನಳಾಗುತ್ತಾಳೆ, ಮಕ್ಕಳ ಬೌದ್ಧಿಕ ಬೆಳವಣಿಗೆಯು ವೃದ್ಧಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಮಕ್ಕಳ ಮೇಲೆ ಸರಸ್ವತಿ ದೇವಿಯ ಆಶೀರ್ವಾದ ಸದಾ ಇರುತ್ತದೆ. ಇದು ಅವರ ಅಧ್ಯಯನದಲ್ಲಿ ಉತ್ತಮ ಸಾಧನೆಗೆ ನೆರವಾಗುತ್ತದೆ. ವಸಂತ ಪಂಚಮಿಯ ದಿನ ಸರಸ್ವತಿ ದೇವಿಯನ್ನು ಪೂಜಿಸಿ ಆರಾಧಿಸುವುದರಿಂದ ಸರಸ್ವತಿ ದೇವಿಯ ಅನುಗ್ರಹದಿಂದ ಕಲೆ, ಸಂಗೀತ ಮತ್ತು ಶಿಕ್ಷಣ ಕ್ಷೇತ್ರಗಳಲ್ಲಿ ಉತ್ತಮ ಯಶಸ್ಸು ಸಾಧಿಸುತ್ತಾರೆ ಎಂದು ನಂಬಲಾಗಿದೆ. ಇನ್ನು ಮುಖ್ಯವಾಗಿ ವಸಂತ ಪಂಚಮಿಯ ದಿನ ಸರಿಯಾಗಿ ಮಾತನಾಡಲು, ಬರೆಯಲು ತೊಂದರೆ ಇರುವ ವಿದ್ಯಾವಂತ ಮಕ್ಕಳಿಗೆ ಬೆಳ್ಳಿಯ ಪೆನ್ನನ್ನು ಜೇನುತುಪ್ಪದಲ್ಲಿ ಅದ್ದಿ ಆ ಮಗುವಿನ ನಾಲಿಗೆಯ ಮೇಲೆ ಓಂ ಐಂ ಎಂದು ಬರೆಯಬೇಕು. ನಿಮ್ಮ ಹತ್ತಿರ ಬೆಳ್ಳಿಯ ಪೆನ್ನು ಇಲ್ಲ ಎಂದಾಗ ದಾಳಿಂಬೆ ಗಿಡದ ಕಡ್ಡಿಯಲ್ಲಿ ಬರೆಯಬೇಕು.
ಹೀಗೆ ಬರೆಯುವುದರಿಂದ ಮಾತಿನ ಸಮಸ್ಯೆಗಳು ದೂರ ಆಗುತ್ತವೆ ಎಂಬ ನಂಬಿಕೆ ಇದೆ. ಇನ್ನು ವಸಂತ ಪಂಚಮಿಯ ದಿನ ಮುಖ್ಯವಾಗಿ ಈ ಒಂದು ಮಂತ್ರವನ್ನು 11 ಬಾರಿ ಮಕ್ಕಳ ಕೈಯಲ್ಲಿ ಹೇಳಿಸಬೇಕು ಅಥವಾ ನೀವೇ ಮಕ್ಕಳ ಪರವಾಗಿ ಹೇಳಿಕೊಂಡು ಸರಸ್ವತಿ ದೇವಿಯಲ್ಲಿ ಮನಪೂರ್ವಕವಾಗಿ ಪ್ರಾರ್ಥಿಸಿಕೊಳ್ಳಬೇಕು. ಆ ಮಂತ್ರ ಎಂದರೆ ಓಂ ಐಂ ನಮಃ, ಓಂ ಐಂ ನಮಃ, ಓಂ ಐಂ ನಮಃ. ಹೀಗೆ 11 ಬಾರಿ ಹೇಳಿಕೊಳ್ಳಬೇಕು. ಮಕ್ಕಳು ಓದುವುದಕ್ಕೆ ಕುಳಿತುಕೊಂಡಾಗ ಈ ಮಂತ್ರವನ್ನು ಹೇಳಿಕೊಂಡು ನಂತರ ಓದಲು ಬರೆಯಲು ಮುಂದಾಗಬೇಕು. ಹೀಗೆ ಮಾಡುವುದರಿಂದ ಮಕ್ಕಳಲ್ಲಿ ಏಕಾಗ್ರತೆ, ಆಸಕ್ತಿ ಹೆಚ್ಚಾಗುತ್ತದೆ. ಮಕ್ಕಳಲ್ಲಿ ತೊದಲಿಕೆ ಇದ್ದರೂ ಕೂಡ ದೂರ ಆಗುತ್ತದೆ ಎಂದು ಹೇಳುತ್ತಾರೆ. ಇನ್ನು 2025ರಲ್ಲಿ ವಸಂತ ಪಂಚಮಿಯು ಫೆಬ್ರವರಿ ತಿಂಗಳಲ್ಲಿ ಯಾವಾಗ ಬಂದಿದೆ ಎಂದರೆ ಫೆಬ್ರವರಿ 2ನೇ ತಾರೀಕಿನಂದು ಬಂದಿದೆ. ಇನ್ನು ವಸಂತ ಪಂಚಮಿಯ ತಿಥಿ ಸಮಯ ಪ್ರಾರಂಭ ಆಗುವುದು ಫೆಬ್ರವರಿ 2ನೇ ತಾರೀಕು ಬೆಳಗ್ಗೆ 9:14ಗಳಿಗೆ ಪ್ರಾರಂಭವಾಗಿ ಮುಗಿಯುವುದು ಫೆಬ್ರವರಿ 3ನೇ ತಾರೀಕು ಬೆಳಗ್ಗೆ 6:52ಗಳಿಗೆ ಮುಗಿಯುತ್ತದೆ. ಸರಸ್ವತಿ ದೇವಿಯ ಜನ್ಮದಿನವಾದಂತಹ ವಸಂತ ಪಂಚಮಿಯಂದು ಸರಸ್ವತಿ ದೇವಿಯನ್ನು ಪೂಜಿಸಿ ಆರಾಧಿಸಿ ಸರಸ್ವತಿ ದೇವಿಯ ಮಂತ್ರವನ್ನು ಜಪಿಸಿಕೊಂಡು ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಿಕೊಳ್ಳಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ.